Beyond Boundaries ಮತ್ತೊಂದು ವಿಡಿಯೋಗೆ ಸ್ವಾಗತ. U P S C ಪರೀಕ್ಷೆಯನ್ನ ಅತಿ ಕಠಿಣ ಪರೀಕ್ಷೆಗಳಲ್ಲಿ ಒಂದು ಅಂತ ಕರೆಯಲಾಗುತ್ತೆ. ಈ ಪರೀಕ್ಷೆಗೆ ಹಲವು ಮಂದಿ ಕೋಚಿಂಗ್ ಅನ್ನ ಪಡೆದುಕೊಳ್ತಾರೆ. ಕೆಲವೇ ಕೆಲವರು ಮಾತ್ರ ಸ್ವಯಂ ಕಲಿಕೆಯಿಂದ U P S C ಪರೀಕ್ಷೆ ಬರೆದು ಉತ್ತೀರ್ಣರಾಗ್ತಾರೆ. ಪ್ರತಿ ವರ್ಷ ಲಕ್ಷಾಂತರ ಮಂದಿ U P S C ನಾಗರಿಕ ಸೇವಾ ಪರೀಕ್ಷೆಗೆ ಹಾಜರಾಗ್ತಾರೆ. U P S C ಪರೀಕ್ಷೆಯನ್ನ ಅತಿ ಕಠಿಣ ಪರೀಕ್ಷೆಗಳಲ್ಲಿ ಒಂದು ಅಂತ ಕರೆಯಲಾಗುತ್ತೆ. ಈ ಪರೀಕ್ಷೆಗೆ ಹಲವು ಮಂದಿ ಕೋಚಿಂಗ್ ಅನ್ನ ಪಡೆದುಕೊಳ್ತಾರೆ. ಕೆಲವೇ ಕೆಲವರು ಮಾತ್ರ ಸ್ವಯಂ ಕಲಿಕೆಯಿಂದ U P S C ಪರೀಕ್ಷೆಯನ್ನ ಬರೆದು ಪಾಸ್ ಆಗ್ತಾರೆ. ಕೆಲವರಿಗೆ ಪರೀಕ್ಷೆ ಪಾಸ್ ಆಗಲು ವರ್ಷಗಳೇ ಆಗುತ್ತೆ. ಕೆಲವೇ ಕೆಲವು ಅಭ್ಯರ್ಥಿಗಳು U P S C ಪರೀಕ್ಷೆಯನ್ನ ಮೊದಲನೇ ಬಾರಿಗೆ ಪಾಸ್ ಮಾಡ್ತಾರೆ. ಇಂತಹದ್ದೇ ಸಾಧನೆ ಮಾಡಿದವರು Ananya Singh. I A S ಪರೀಕ್ಷೆಯಲ್ಲಿ ಮೊದಲನೇ ಬಾರಿಗೆ ತೇರ್ಗಡೆ ಹೊಂದಿರುವ ಇಪ್ಪತ್ತೆರಡು ವರ್ಷದ ಈಕೆಯ ಹೆಸರು Ananya Singh. ಪ್ರಯಾಗ್ರಾಜ್ ನಿವಾಸಿ. U P S C ಪರೀಕ್ಷೆ ಬರೆಯಲು ಇಚ್ಛಿಸುವ ಅಭ್ಯರ್ಥಿಗಳಿಗೆ ಈಕೆ ಒಂದು ಮಾದರಿ. ಅನನ್ಯ ಹೇಳುವಂತೆ ಅವರು U P S C ನಾಗರಿಕ ಸೇವಾ ಪರೀಕ್ಷೆಗೆ ಬಹಳ ಯೋಜಿತವಾಗಿಯೇ ತಯಾರಾಗಿದ್ದಾರೆ. ಇದೇ ಕಾರಣದಿಂದ ಅವರು ಪರೀಕ್ಷೆಯನ್ನ ಎದುರಿಸಿದ ಮೊದಲನೇ ಸಲವೇ ಪಾಸಾಗಿದ್ದಾರೆ. ಅಷ್ಟೇ ಅಲ್ಲದೆ ಭಾರತದಲ್ಲಿ ಐವತ್ತೊಂದನೇ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಶ್ರದ್ಧೆ, ಕಠಿಣ ಪರಿಶ್ರಮದಿಂದ ಪರೀಕ್ಷೆಗೆ ತಯಾರಿ ಮಾಡೋದ್ರಿಂದ ಇಂತಹ ಪರೀಕ್ಷೆಯನ್ನ ಪಾಸ್ ಮಾಡಬಹುದು ಅಂತಾರೆ ಅನನ್ಯ. ಇನ್ನು ಇವರಿಗೆ ಬಾಲ್ಯದಿಂದ I A S ಅಧಿಕಾರಿಯಾಗಬೇಕು ಅನ್ನೋ ಕನಸಿತ್ತಂತೆ. ಈ ಕಾರಣದಿಂದ ಅವರು ತಮ್ಮ ಪದವಿ ಶಿಕ್ಷಣ ಪೂರೈಸ್ತಿರುವಾಗಲೇ ನಾಗರಿಕ ಸೇವಾ ಪರೀಕ್ಷೆ ಎದುರಿಸಲು ತಯಾರಿಯನ್ನ ಮಾಡಿಕೊಂಡ್ರು. Ananya Singh ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ U P S C ಪರೀಕ್ಷೆ ನೀಡಿದವರು. U P S C ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಅಥವಾ ಉತ್ತೀರ್ಣರಾಗಲು ಯೋಜಿತವಾಗಿ ಕಲಿಕೆ ನಡೆಸೋದು ಅನಿವಾರ್ಯ. ಸಮಯಪಟ್ಟಿಯನ್ನ ಹಾಕೊಂಡು ಅಧ್ಯಯನ ಮಾಡಬೇಕು. ಪ್ರತಿ ಸಬ್ಜೆಕ್ಟ್ಗೆ ಕೂಡ ಸರಿಯಾಗಿ ಟೈಮ್ ಕೊಡಬೇಕು. ಇದೆಲ್ಲದರ ಜೊತೆಗೆ ನಿಮ್ಮ ಶಕ್ತಿ ಮತ್ತು ದೌರ್ಬಲ್ಯಗಳ ಬಗ್ಗೆ ಕೂಡ ಗಮನ ಹರಿಸಬೇಕು ಅಂತ ಹೇಳ್ತಾರೆ ಅನನ್ಯ. U P S C ಪರೀಕ್ಷೆ ಎದುರಿಸಲು ಬಯಸುವ ಅಭ್ಯರ್ಥಿಗಳು ಹಳೆಯ U P S C ಪರೀಕ್ಷೆ ಪತ್ರಿಕೆಗಳನ್ನ ಕೂಡ ನೋಡಬೇಕು. ಯಾಕಂದ್ರೆ ಕೆಲವು ಬಾರಿ ಪ್ರಶ್ನೆಗಳು ಪುನರಾವರ್ತನೆಯಾಗುತ್ತೆ ಅಂತ ಅನನ್ಯ ಸಲಹೆಯನ್ನ ಕೊಡ್ತಾರೆ.